ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ? ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ಒಂದು ಸಿಂಪಲ್ ಆದರೆ ತುಂಬ ಟೇಸ್ಟಿಯಾಗಿರುವಂಥದ್ದು ಮಜ್ಜಿಗೆ ಕಡಿಯನ್ನು ಮಾಡ್ತಾಯಿದ್ದೀನಿ. ಜಾಸ್ತಿ ಏನು ಸಾಮಗ್ರಿ ಬೇಡ ಇದಕ್ಕೆ. ಒಂದು ಕಡಾಯಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಡು ಒಂದು 2 ಟೇಬಲ್ ಸ್ಪೂನಷ್ಟು, ಅದಕ್ಕೆ ತುಂಬ ಬೆಳ್ಳುಳ್ಳಿ, ಒಂದು 8-10 ಎಸ್ಲು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಂಡು ಒಗ್ಗರಣೆ ಮಾಡಿಕೊಳ್ಬೇಕು ಎಣ್ಣೆಯಲ್ಲಿ ಹಾಕಿ. ಅದಕ್ಕೆ ಮತ್ತೆ ಹಸಿಮೆಣಸಿನ್ಕಾಯಿ ಮತ್ತು ಒಣಮೆಣಸಿನ್ಕಾಯಿ ನಾನಿಲ್ಲಿ ಎರಡೆರಡು ತೊಗೊಂಡಿದ್ದೀನಿ. ಅದನ್ನು ತೊಗೊಂಡು ಸ್ವಲ್ಪ ಲೈಟ್ ಬ್ರೌನ್ ಆಗುವವರೆಗೆ ಬೆಳ್ಳುಳ್ಳಿ ಚೆನ್ನಾಗಿ ಪರಿಮಳ ಬರುವವರೆಗೆ ಫ್ರೈ ಮಾಡಬೇಕು. ಒಗ್ಗರಣೆ ಮಾಡ್ತೀವಲ್ಲ ಹಾಗೆ ಒಗ್ಗರಣೆ ಮಾಡಬೇಕು. ನೋಡಿ, ಈಗ ಬ್ರೌನ್ ಆಗ್ತಾ ಬಂತು. ಮತ್ತು ತುಂಬ ಟೇಸ್ಟಿ ಇರುತ್ತೆ ಇದು. ಏನಿಲ್ಲ, ಮಾಡೋಕ್ಕೆ ತುಂಬ ಸುಲಭ, ಆದರೆ ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆ ತುಂಬ ಟೇಸ್ಟಿ ಆಗುತ್ತೆ ಮತ್ತು ಈಗಲೂ ಕುಡಿಲಿಕ್ಕೂ ಚೆನ್ನಾಗಾಗುತ್ತೆ. ಮತ್ತು ಇದಕ್ಕೆ ಈಗ ಒಗ್ಗರಣೆ ಆಯ್ತಲ್ಲ, ಇದಕ್ಕೆ ಹುಳಿ ಬಂದಿರಬೇಕು ಮಜ್ಜಿಗೆ, ತುಂಬ ಚೆನ್ನಾಗಾಗುತ್ತೆ. ಮಜ್ಜಿಗೆನ ಹಾಕಬೇಕು. ನಿಮಗೆ ತಿಕ್ ಸ್ವಲ್ಪ ದಪ್ಪ ಬೇಕಂದರೆ ಸ್ವಲ್ಪ ದಪ್ಪ ಮಜ್ಜಿಗೆ ಹಾಕಿ, ಸ್ವಲ್ಪ ತೆಳು ಬೇಕಂದರೆ ತೆಳು, ಹಾಗೆ ನಿಮ್ಮ ಇಷ್ಟದಾಗೆ ಮಾಡ್ಕೊಳ್ಳಿ. ಅದನ್ನು ಹಾಕಿ ಮತ್ತು ಇದು ಕುದಿ ಬರಿಸ್ಲಿಕ್ಕಿಲ್ಲ, ಗ್ಯಾಸ್ ಬಂದ್ ಮಾಡಿಬಿಟ್ರೆ ಆಯಿತು. ನೋಡಿ, ತುಂಬ ಟೇಸ್ಟಿಯಾದ ಮಜ್ಜಿಗೆ ಕಡಿ ರೆಡಿ ಆಯಿತು. ಕುದಿ ಬರಿಸ್ಬೇಕು ಅಂತ ಏನೂ ಇಲ್ಲ, ಒಗ್ಗರಣೆಯಲ್ಲಿ ಹಾಕಿ ಒಂದು ಸ್ವಲ್ಪ ಒಂದು 2 ನಿಮಿಷದಷ್ಟು ಬಿಟ್ಟರೆ ಸಾಕು. ಮತ್ತು ಕೂಡಲೇ ಗ್ಯಾಸ್ ಬಂದ್ ಮಾಡಿದರೆ ಆಯಿತು. ತುಂಬ ಚೆನ್ನಾಗಿರುತ್ತೆ ಪರಿಮಳ. ಅದು ಬೆಳ್ಳುಳ್ಳಿ ತುಂಬ ಹಾಕಿರ್ತೀವಲ್ಲ, ಅದರದ್ದು ತುಂಬ ಫ್ಲೇವರ್ ಇರುತ್ತೆ. ಸೊ ನಿಮಗೆಲ್ಲ ಇಷ್ಟ ಆಗ್ಬೋದೇನೋ. ಸಿಂಪಲ್ ಬಟ್ ಆ್ಯಂಪಲ್ ಫುಡ್ಡು, ಬೇಗ ಆಗುವಂಥದ್ದು. ನೀವು ಎಲ್ಲ ಟ್ರೈ ಮಾಡಿ ನೋಡಿ. ಮಜ್ಜಿಗೆ ಕಡಿ ತುಂಬ ಟೇಸ್ಟಿಯಾಗಿದೆ. ಗ್ಯಾಸ್ ಬಂದ್ ಮಾಡಿಬಿಟ್ಟಿದ್ದೀನಿ ನಾನು. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಅದು ಘಮ ಅಂತ ಪರಿಮಳ ಬರ್ತಾ ಉಂಟು ಬೆಳ್ಳುಳ್ಳಿದು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you.